ನಮಸ್ಕಾರ ಸ್ನೇಹಿತರೆ, TechBond90 YouTube ಚಾನಲ್ಗೆ ಸ್ವಾಗತ. ಇವಾಗ ಏನಪ್ಪ ಅಂದರೆ ಮಲ್ಟಿಪಲ್ ಫೋಲ್ಡರ್ಸ್ನ ಹೇಗೆ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಸಿಂಪಲ್ ಆಗಿ ನೋಡಿ, ಜಸ್ಟ್ ನಾವು ಒಂದು ಏನು ಮಾಡಿದ್ದೀನಿ, ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲಿ ಒಂದು ಟೆಕ್ಸ್ಟ್ ಫೈಲ್ ಕ್ರಿಯೇಟ್ ಮಾಡಿದ್ದೀನಿ. ಟೆಕ್ಸ್ಟ್ ಫೈಲಲ್ಲಿ ಏನು ಮಾಡಿದ್ದೀನಿ, multiple folders ಅನ್ನೋದನ್ನು ಕೊಟ್ಟಿದ್ದೀನಿ. ಒಂದು ನೋಟ್ಪ್ಯಾಡ್ ತೊಗೊಳ್ಳಿ. ನೋಟ್ಪ್ಯಾಡಲ್ಲಿ ನೀವೇನೈತಿ, ಇದು ಒಂದು ಕಮ್ಯಾಂಡ್ ಇದೆ, ಅದನ್ನು ಟೈಪ್ ಮಾಡಿ. ಒಂದು MD space, ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಒಂದು ಫೋಲ್ಡರ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ, test1 ಅನ್ನೋದು. ನೆಕ್ಸ್ಟ್ ಮತ್ತೊಂದು ಫೋಲ್ಡರ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ, MD test2 ಅಂತ. ಎಕ್ಸಾಂಪಲ್ಗೆ ನಾ ಈಗೇನಾಗಿದೆ ಅಂದರೆ, ನನಗೆ MD test1 ಅನ್ನೋದು ಒಂದು ಫೋಲ್ಡರ್ ಬೇರೆ, MD test2 ಅನ್ನೋದು ಒಂದು ಫೋಲ್ಡರ್ ಬೇರೆ. ಹಾಗೆ ನಿಮಗೇನಾದರೂ ಬೇರೆ ಬೇರೆ ಫೋಲ್ಡರ್ ನೇಮು ಅಥವಾ ಬೇರೆ ನೇಮ್ ಕೊಡೋದಿದ್ರೆ ನೇಮ್ ಕೊಡ್ಬೋದು. ನೆಕ್ಸ್ಟ್ ಈಗ ನಾ ಇನ್ನೊಂದು ಏನು ಮಾಡ್ತಿದ್ದೆ, ಒಂದು ಸಬ್ ಫೋಲ್ಡರ್ ಮಾಡ್ತೀನಿ. ಏನಂದರೆ MD test ಅನ್ನೋದು ಮೇನ್ ಫೋಲ್ಡರು, ಅದರೊಳಗೆ ಒಂದು ಸಬ್ ಫೋಲ್ಡರು, ಎಕ್ಸಾಂಪಲಿಗೆ ಸಬ್ ಫೋಲ್ಡರ್ ಅಂತಲೇ ಕೊಡ್ತೀನಿ. ಅದ್ರೊಳಗೆ ಮತ್ತೊಂದು ಫೋಲ್ಡರ್ ಕ್ರಿಯೇಟ್ ಮಾಡ್ತೀನಿ, ಏನಪ್ಪ ಅಂದರೆ test3 ಅಂತ. ಸೊ ಇಷ್ಟು ಮಾಡಿದ್ಮೇಲೆ ಇದನ್ನು ನೀವೇನು ಮಾಡಬೇಕು, ಇದು ನೋಟ್ಪ್ಯಾಡ್ ಓಪನ್ ಮಾಡಿಕೊಂಡು ನೋಟ್ಪ್ಯಾಡಲ್ಲಿ ಇದನ್ನು ಮಾಡ್ಕೋಬೇಕು. ಸೊ ಇದು ಏನಂದರೆ MD space test1, MD space test2, ಆಮೇಲೆ MD test1 slash sub folder slash test3, ಅಂದರೆ ಫೋಲ್ಡರ್ ಫೋಲ್ಡರ್ ಫೋಲ್ಡರ್. ಓಕೆ, ಇದನ್ನು ನೀವು ಈಗ ಮಲ್ಟಿಪಲ್ ಕ್ರಿಯೇಟ್ ಮಾಡಲಿಕ್ಕೆ ಈ ರೀತಿ ಏನಿದೆ ಕಮ್ಯಾಂಡ್ ಯೂಸ್ ಮಾಡ್ಕೋಬೇಕು. ಸೊ ಇದನ್ನೊಂದು ಬ್ಯಾಚ್ ಫೈಲಾಗಿ ಕ್ರಿಯೇಟ್ ಮಾಡಬೇಕು. ಸೊ ಇದನ್ನೇ ಮಾಡಿ ಈ ಥರ ಟೈಪ್ ಮಾಡಿ ಒಂದು ನೋಟ್ಪ್ಯಾಡಲ್ಲಿ ಟೈಪ್ ಮಾಡಿದ ಮೇಲೆ ಫೈಲ್ಗೆ ಹೋಗಿ, ಫೈಲ್ಗೆ ಹೋದ್ಮೇಲೆ ಸೇವ್ ಆ್ಯಸ್ ಅಂತ ತೊಗೊಳ್ಳಿ. ಸೇವ್ ಆ್ಯಸ್ ಅಂತ ತೊಗೊಂಡ್ಮೇಲೆ ಇದು multiple folders ಅನ್ನೋದೊಂದು ಫೋಲ್ಡರ್ ಮಾಡಿದ್ದೀನಿ. ಸೊ ಅದರಲ್ಲಿ ಏನು ಮಾಡಬೇಕಂದ್ರೆ multiple folders ಇಲ್ಲ ಆಲ್ ಫೈಲ್ಸ್ ಅಂತ ತೊಗೊಂಡು .bat ಅಂತ ಕೊಡಿ. BAT ಅಂತ ಕೊಟ್ಟು ಸೇವ್ ಮಾಡಿ. ಸೊ ಇವಾಗ ನೋಡ್ಬೋದು, ಎಕ್ಸಾಂಪಲಿಗೆ ಇಲ್ಲೇ ಏನಿದೆ ನನ್ನ multiple folders ಇಲ್ಲಿ ಏನಿಲ್ಲ. ಸೊ ಇದನ್ನೇನಿದೆ multiple folders ಅನ್ನೋದು ಬ್ಯಾಚ್ ಫೈಲ್ನ ಡಬಲ್ ಕ್ಲಿಕ್ ಮಾಡತ್ಲೇನ ಏನಾಗತ್ತೆ ನೋಡಿ. ಸೊ ಒಂದು ಹೊಸ ಫೋಲ್ಡರ್ ಕ್ರಿಯೇಟ್ ಆಯಿತು, test1 ಅಂತ, test2 ಅಂತ. ಸೊ ಈ test1 open ಮಾಡಿ ಅಲ್ಲಿ ಸಬ್ ಫೋಲ್ಡರ್ ಅಂತ ನೀವೇನು ಕೊಟ್ಟಿದ್ದು ಸಬ್ ಫೋಲ್ಡರ್ ಇದೆ. ಸೊ test3 ಅಂತ. ಈ ರೀತಿ ನೀವೇನು ಐತಿ ಮಲ್ಟಿಪಲ್ ಫೋಲ್ಡರ್ಸ್ನ ಒಂದೇ ಟೈಮಲ್ಲಿ ಮಾಡ್ಬೋದು. ಸೊ ಇದು ಒಂದನೇ ವಿಧಾನ. ನೆಕ್ಸ್ಟ್ ಇನ್ನೊಂದು ವಿಧಾನ ಹೇಳ್ತೀನಿ, ಅದು ಹೇಗಂತ ನೋಡೋಣ ಸ್ನೇಹಿತರೆ. ಅದು ಈಗ ಕಮಾಂಡ್ ಪ್ರಾಂಪ್ಟಿಂದ ಹೇಗೆ multiple folders ಕ್ರಿಯೇಟ್ ಮಾಡೋದು ಅನ್ನೋದು ನೋಡ್ಕೊಳ್ಳೋಣ. ಸೊ ಸ್ಟಾರ್ಟ್ ಕ್ಲಿಕ್ ಮಾಡಿ, ಇಲ್ಲಿ ಸರ್ಚಲ್ಲಿ ಕಮಾಂಡ್ ಪ್ರಾಂಪ್ಟ್ ಇರುತ್ತೆ, ಕಮಾಂಡ್ ಪ್ರಾಂಪ್ಟ್ ಕ್ಲಿಕ್ ಮಾಡಿ. ನಮ್ಮದೇನಿದೆ ಈಗ ಸರ್ಚ್ ಮಾಡಿದ್ದಿದೆ, ಅದಕ್ಕಾಗಿ ಕಮಾಂಡ್ ಪ್ರಾಂಪ್ಟ್ ಮೇಲೆ ಇದೆ ಟಾಪಲ್ಲಿ. ಸೊ ರೀಸೆಂಟ್ ಇದರಲ್ಲಿ ಇಲ್ಲಿ ನೀವೇನು ಮಾಡಬೇಕು, CMD ಅಂತ ಸರ್ಚ್ ಮಾಡಬೇಕು, ಕಮಾಂಡ್ ಪ್ರಾಂಪ್ಟ್ ಬರುತ್ತೆ, ಕ್ಲಿಕ್ ಮಾಡಬೇಕು. ಸೊ ನೀವು ಡಿಫಾಲ್ಟಾಗಿ ಒಂದು ಯಾವ್ದಾದ್ರು ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ರೆ ಅಂದ್ಕೊಳ್ಳಿ, ಅಲ್ಲಿ ಹೋಗ್ಬೇಕಂದ್ರೆ ನೀವೇನಂದರೆ CD command, ಅಂದರೆ CD ಅಂದರೆ ಚೇಂಜ್ ಕಮಾಂಡ್ ಡೈರೆಕ್ಟರ್ನ ಯೂಸ್ ಮಾಡಬೇಕು. ಸೊ ನಂದು ಏನಂದರೆ ಡೆಸ್ಕ್ಟಾಪಲ್ಲಿದೆ. ಸೊ ಡೆಸ್ಕ್ಟಾಪಿಗೆ ಹೋಗ್ತೀನಿ. ನನ್ನ ಡೆಸ್ಕ್ಟಾಪ್ ಬಂದುಬಿಟ್ಟು ಒನ್ ಡ್ರೈವಲ್ಲಿದೆ. So one drive CD. So next CD space D ಇದು ಮಾಡಿ ಟ್ಯಾಬ್ ಪ್ರೆಸ್ ಮಾಡಿ. ಡೆಸ್ಕ್ಟಾಪ್ ಇದ್ದರೆ ನೆಕ್ಸ್ಟ್ ಡೆಸ್ಕ್ಟಾಪ್ ಬರುತ್ತೆ, ಬೇರೆ ಇದ್ದರೆ ಮತ್ತು ಅಗೇನ್ ಟ್ಯಾಪ್ ಟ್ಯಾಬ್ ಪ್ರೆಸ್ ಮಾಡಿ ಡೆಸ್ಕ್ಟಾಪ್ ಬರೋವರೆಗೂ. ಸೊ ಡೆಸ್ಕ್ಟಾಪ್ ಬಂದಮೇಲೆ ಬಿಡಿ. ನೆಕ್ಸ್ಟ್ ಅಗೇನ್ CD ನಂದೇನಿದೆ multiple folders ಅನ್ನೋದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಎಮ್ ಅಂತ ಟೈಪ್ ಮಾಡಿ ಟ್ಯಾಬ್ ಕೊಡ್ತೀನಿ. multiple folders ಸೆಲೆಕ್ಟ್ ಆಯಿತು. ನೆಕ್ಸ್ಟ್ ತೊಗೊಳ್ಳಿ. ಸೊ ಇಲ್ಲಿ ಏನು ಮಾಡ್ಬೇಕಂದ್ರೆ ನಾನೀಗ multiple folders ಕ್ರಿಯೇಟ್ ಮಾಡಬೇಕು. ಹೇಗೆ ಅಂದರೆ MD space ಕೊಡಿ, new folder 1 comma new folder 2 comma new folder 3 comma ಇಲ್ಲೊಂದು ಬೇರೆ ಕೊಡ್ತೀನಿ ಎಕ್ಸಾಂಪಲಿಗೆ ಹೆಸರು, ಯಾಕಂದ್ರೆ NF NF 1 same ಆಗುತ್ತೆ ಅನ್ನೋದು ನೀವು ಇದು ಇರ್ಬೋದು. ಸೊ ಇವಾಗ ಬೇರೆ ಹೆಸರು ಕೂಡ ನಾವು ಕೊಡ್ಬೋದು. NF3 ಕೊಟ್ಮೇಲೆ ಇಲ್ಲಿ test 1 comma test 2. So ಈಗ ಟೋಟಲಾಗಿ ನಾನು 1 2 3 4 5 ಫೋಲ್ಡರ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ನೋಡಿ, MD NF1 NF2 NF3 test 1 test 2 ಅಂತ. ಸೊ ಎಂಟರ್ ಕೊಟ್ಟುಬಿಟ್ಲೆ ಆಟೋಮೆಟಿಕ್ಕಾಗಿ ಇಲ್ಲಿ ನೋಡ್ಬೋದು ನೀವು. ಸೊ 5 ಫೋಲ್ಡರ್ ನಮ್ಮಲ್ಲಿ ಕ್ರಿಯೇಟ್ ಆಯಿತು. ಈ ರೀತಿ ನಾವು ಮಲ್ಟಿಪಲ್ ಫೋಲ್ಡರ್ಸ್ನ ಒಂದೇ ಟೈಮಲ್ಲಿ ಕ್ರಿಯೇಟ್ ಮಾಡ್ಬೋದು. ಅದೇ ರೀತಿ ಇನ್ನೊಂದು ಏನಿದೆ ಅಂದರೆ ಇದೇ ಕಮಾಂಡ್ ಪ್ರಾಂಪ್ಟಲ್ಲಿ ನಾವು ರೀನೇಮ್ ಕೂಡ ಮಾಡ್ಬೋದು. ಹೇಗೆ ಅಂದರೆ REN command use ಮಾಡಿ NF1 ಇದ್ದಿದ್ದನ್ನು ನಾ ಏನು ಮಾಡಬೇಕು, NF1 ಇದ್ದಿದ್ದನ್ನು test3 ಅಂತ ಮಾಡ್ಕೋಬೇಕು ಅಂದ್ಕೊಳ್ಳಿ. test3 ಅಂತ ಮಾಡಿ ಎಂಟರ್ ಕೊಡಿ. ಇಲ್ಲಿ ಆಟೋಮೆಟಿಕ್ ನೋಡಿ NF1 ಹೋಗಿ test3 ಆಯಿತು. ಈ ರೀತಿ ನಾವೇನು ಮಾಡ್ಬೋದು, ಇಲ್ಲಿಂದಾನು ಕೂಡ ಏನು ಮಲ್ಟಿಪಲ್ ಫೋಲ್ಡರ್ಸ್ನ ಕ್ರಿಯೇಟ್ ಮಾಡ್ಬೋದು. ಓಕೆ, ರೀನೇಮ್ ಕೂಡ ಮಾಡ್ಬೋದು. ಜೊತೆಗೆ RD command ಇಲ್ಲಿಂದ ಯೂಸ್ ಮಾಡಿ NF ಈಗ test3 ಇದೆಯಲ್ಲ, test3 ಅನ್ನು ತೊಗೊತೀನಿ, ಎಂಟರ್ ಮಾಡ್ತೀನಿ. ಸೊ test3 ಅನ್ನೋ ಫೋಲ್ಡರ್ ಡಿಲೀಟ್ ಆಯಿತು. ಈ ರೀತಿ ಮಲ್ಟಿಪಲ್ ಫೋಲ್ಡರ್ಸ್ ಕ್ರಿಯೇಟ್ ಮಾಡೋದು, ಡಿಲೀಟ್ ಮಾಡೋದು ಕಮಾಂಡ್ ಪ್ರಾಂಪ್ಟಿಂದ ಮಾಡ್ಬೋದು ನಾವು. ಓಕೆ, ಇದೇ ರೀತಿ ನೀವು ಬೇಕಂದ್ರೆ ಇದನ್ನು ಆಲ್ರೆಡಿ ನಾವು ಬ್ಯಾಚ್ ಫೈಲ್ ತೋರಿಸಿದ್ದೀನಿ. ಸೊ ಈಗ ಹೆಂಗೆ ರಿಮೂವ್ ಮಾಡೋದು ಬ್ಯಾಚ್ ಫೈಲ್ ಯೂಸ್ ಮಾಡಿ ಒಂದೇ ಟೈಮಿಗೆ ಹೇಗೆ ಬ್ಯಾಚ್ ಫೈಲ್ ಇದು ಮಾಡಿಕೊಂಡು ರಿಮೂವ್ ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ಸೊ ಈಗ ರೀನೇಮ್ ಮಾಡೋದು ಹೇಗೆ ಬ್ಯಾಚ್ ಫೈಲ್ ಯೂಸ್ ಮಾಡಿ ಅನ್ನೋದನ್ನು ಹೇಳ್ಕೊಡ್ತೀನಿ.